ಅಯ್ಯೋ ಏ ಧನುಷ
ಆಗತ್ತೆ, ಆಮೇಲೆ ತಡ್ಕೊಳಕ್ ಆಗಲ್ಲ. ಹಾ, ಶೀತ ಆಗುತ್ತೆ ಆಮೇಲೆ. ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ರು ಹೇಗಿದ್ದೀರಾ ಸ್ನೇಹಿತರೆ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದ್ಲಿಗೆ ಇಲ್ಲಿ ಸ್ನೇಹಿತರೆ, ನಮ್ಮೂರಲ್ಲಿ ಇವತ್ತು ಹೋಳಿ ಅಂತಾನೆ ಹೇಳ್ಬೋದು. ಅಂದ್ರೆ ಹಬ್ಬ ಆಗಿದ ಮರುದಿನದಲ್ಲಿ ನನ್ ಮಗ ಅಂತೂ ಎಲ್ರಿಗೂ ಬಿಂದಿಗೆಯಲ್ಲಿ ನೀರ್ ತಗೊಂಡೋಗೋದು, ಸುರುವುದು ಈ ರೀತಿಯಾಗಿ ಮಾಡ್ತಾ ಇದ್ದ. ತುಂಬಾ ಎಂಜಾಯ್ ಮಾಡೋದಂತಾನೆ ಹೇಳ್ಬೋದು. ನಂತರ ಇಲ್ಲಿ ಮೊಳದಸ್ಲೆ ಸೊಪ್ಪು ಸ್ನೇಹಿತರೆ, ತುಂಬಾ ಆರೋಗ್ಯಕ್ಕೆ ಒಳ್ಳೇದು. ಎಷ್ಟು ಚಂದ ಇರತ್ತೆ ಗೊತ್ತಾ ಸ್ನೇಹಿತರೆ, ಈ ಸೊಪ್ಪಿನ ಸಾಂಬಾರಂತೂ ತುಂಬಾನೇ ಚೆನ್ನಾಗಿರುತ್ತೆ. ಇದರಿಂದ ಹುಕ್ ಸೊಪ್ಪು ಹಾಗೇನೆ ಮಸ್ಸೊಪ್ಪು ಎಲ್ಲ ಮಾಡ್ತಾರೆ, ಚೆನ್ನಾಗಿರುತ್ತೆ. ಅದ್ರಲ್ಲೂ ಸ್ವಲ್ಪ ತೆಂಗಿನಕಾಯಿ ಮತ್ತೆ ಶೇಂಗಾ ಬೀಜನ ಪುಡಿ ಮಾಡಿ ಹಾಕ್ಬೇಕು, ಹಾಲ್ ತರ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅಕ್ಕ ಇಲ್ಲಿ ಸೋಸ್ತಾ ಕುತ್ಕೊಂಡಿದ್ದಾರೆ. ನಂತರ ನೆಕ್ಸ್ಟ್ ಇಲ್ಲಿ ಬಳೆಗಾರ ಚೆನ್ನಯ್ಯ ಬಾಗಿಲಿಗೆ ಬಂದಿಯನು ಅಂತ ಹೇಳಿ ಬಳೆ ಇಡಿಸ್ಕೊಳ್ಳುವಂತ ಕಾರ್ಯಕ್ರಮ ಸ್ನೇಹಿತರೆ. ಇಲ್ಲಿ ಮೊದ್ಲಿಗೆ ಮನೆ ಹೆಣ್ಮಗಳು ಅಕ್ಕನ್ಗೆ ಬಳೆ ಇಡಿಸ್ತಾ ಇದೀವಿ ಸ್ನೇಹಿತರೆ. ಹಬ್ಬದ ದಿನ ಅಂತಂದ್ರೆ ಸುಮಾರು ಜನ ಬೆಳಗಾರರು ಬಂದಿದ್ರು, ಆದ್ರೆ ನಮಗೆ ಆಗ್ಲಿಲ್ಲ. ಯಾಕಂದ್ರೆ ಅಲ್ಲಿ ಕೆಲ್ಸದಲ್ಲಿ ತುಂಬಾನೇ ಬ್ಯುಸಿ, ಹಬ್ಬದ ದಿನ ಎಲ್ಲ ಆಗುತ್ತೆ. ಹಾಗಾಗಿ ನೆಕ್ಸ್ಟ್ ಡೇ ಎಲ್ರು ಕುತ್ಕೊಂಡು ಒಬ್ರಾಗಿದ್ದಾದ್ಮೇಲೆ ಒಬ್ರು ಬಳೆಯನ್ನ ತೊಡಸ್ಕೊಳ್ತಾ ಇದೀವಿ. ಇಲ್ಲಿ ಸ್ನೇಹಿತರೆ ಒಬ್ರಾಗಿದ್ದ ನಂತರದಲ್ಲಿ ಒಬ್ರು ಬಳೆಯನ್ನ ತುಟ್ಕೊಳ್ತಾ ಇದೀವಿ. ಇಲ್ಲಿ ಸೊಸೆ ಇವಾಗ ಬಳೆ ಇಡಿಸ್ಕೊಳ್ತಾ ಇರುವಂತದ್ದು, ಹಾಗೇನೆ ತಂಗಿ. ಅದಾಗಿದ್ದಾದ್ಮೇಲೆ ಹಾಗೇನೆ ಒಬ್ಬೊಬ್ರೇ ಸ್ನೇಹಿತರೆ. ಒಂದು ನಾಲ್ಕೈದು ಜನಕ್ಕೆ ಬಂದ್ಬಿಟ್ಟು ಎಲ್ರು ಒಂದೇ ಇದು ಸ್ನೇಹಿತರೆ, ಒಂದೇ ಡಿಸೈನ್ ಒಂದೇ ಕಲರ್ ಆ ತರ ಹಾಕಿಸ್ಕೊಂಡ್ವಿ. ಇನ್ನ ಉಳಿದವ್ರಿಗೆ ಸ್ವಲ್ಪ ಚೇಂಜ್ ಚೇಂಜ್ ಮಾಡಿದ್ವಿ. ಹಾಗೇನೆ ನನ್ಗೆ ಮುಂಚೆ ಇದ್ದಿದ್ದು ಗ್ರೀನ್ ಪ್ಲೈನ್ ಇತ್ತ, ಮತ್ತೆ ಅದೇ ಗ್ರೀನ್ ಅಲ್ಲೇ ಸ್ವಲ್ಪ ಈ ಗೋಲ್ಡ್ ಕಲರ್ದೆಲ್ಲ ಇದು ಬಂದಿರ್ತಲ್ವ, ಆ ತರದ್ದು ತಗೊಂಡೆ ಸ್ನೇಹಿತರೆ. ಮತ್ತೆ ಕೇಳ್ತಾ ಇದೀನಿ ಹೇಗ್ ಕಾಣುತ್ತಾ ಏನು ಅಂತೇಳಿ. ನಾನ್ ಯಾವಾಗ್ಲೂ ಸ್ನೇಹಿತರೆ ಡ್ರೆಸ್ಗೆ ತಕ್ಕಂಗೆ ಮ್ಯಾಚಿಂಗ್ ಹಾಕೊಳ್ಬೇಕು, ಸೀರೆಗೆ ಮ್ಯಾಚಿಂಗ್ ಹಾಕೊಳ್ಬೇಕು, ಆ ತರ ಏನಿಲ್ಲ. ನನ್ಗೆ ಒಂದ್ಸಲ ಬಳೆ ಇಡಿಸ್ಕೊಂಡಿದ್ರೆ ಇನ್ನು 6 ತಿಂಗಳು ಅಷ್ಟು ತನಕ ಇದ್ರುನು ಇದನ್ನ ಮಾಡ್ತಾ ಇರ್ತೀನಿ ಆ ರೀತಿಯಾಗಿ.
ಸ್ವಲ್ಪ ಇದು ಆಯ್ತಂದ್ರೆ ಒಂದು ಸ್ವಲ್ಪ ದಿನಕ್ಕೆ ಹಬ್ಬ ಏನಾದ್ರೂ ಈ ತರ ಇದ್ದಾಗ ಹಾಕೊಳ್ತೀನಿ ಅಷ್ಟೇನೆ. ಇಲ್ಲ ಅಂತಂದ್ರೆ ಹಾಗೇನೆ ಚೇಂಜ್ ಮಾಡ್ಬೇಕು ಅನ್ನೋದು ನನಗೇನು ಅಷ್ಟು ಅನ್ಸೋದಿಲ್ಲ. ಹಾಗಾಗಿ ಆದ್ರೂ ಬೈತಾ ಇರ್ತಾರೆಲ್ಲ, ಏನ್ ಅದೇ ಇದನ್ನ ಹಾಕೊಂಡಿರ್ತೀಯ ಹಾಕು, ಸೀರೆಗ್ ಮ್ಯಾಚಿಂಗ್ ಹಾಕು ಅಂತ. ಮೊನ್ನೆ ನಮ್ಮತ್ತೆ ಸೀರೆಗ್ ಮ್ಯಾಚಿಂಗ್ ಬಳೆ ಎಲ್ಲ ಪಾಪ ತಗೊಂಡ್ ಬಂದಿದ್ರು. ಆದ್ರೂನು ಸ್ವಲ್ಪ ಅರ್ಜೆಂಟ್ ಗಡಿಬಿಡಿ ನಾವು ಇದ್ರಲ್ಲಿ ಒಂದ್ ಎರಡೆರಡು ಹಾಕಿದ್ರು ಅಷ್ಟೇನೆ. ಮತ್ತೆ ಅವನ್ನೆಲ್ಲ ತೆಗ್ದಿಟ್ಟು ಮತ್ತೆ ಇದು ಹಾಕಿಸ್ಕೊಳ್ತಾ ಇದೀನಿ, ಬಿಡತ್ತೆ ಇರ್ಲಿ ಯಾವಾಗಾದ್ರೂ ಹಾಕೊಳ್ತೀನಿ ಅಂತ. ಹಾಗೇನೆ ಕೇಳ್ತಾ ಇದೀನಿ ಚೆನ್ನಾಗ್ ಕಾಣಿಸುತ್ತೆ ಹೇಗೆ ಅಂತ. ಗ್ರೀನ್ ಕಲರ್ ಮುಂಚೆ ಇತ್ತಲ್ವಾ ಪ್ಲೈನು, ಅದೇ ತರದಲ್ಲೇ ಸ್ವಲ್ಪ ಗೋಲ್ಡ್ ಕಲರ್ ಇದು ಬಂದಿರುತ್ತಲ್ವಾ ಆ ತರದ್ದು ಡಿಸೈನ್ ಇಂದ ಹಾಕಿಸ್ಕೊಳ್ತಾ ಇದೀನಿ. ಮತ್ತೆ ಇನ್ನೊಂದೇನಂದ್ರೆ ಈಗ ಬಲ್ಗೈಗೂ ಎಡಗೈಗೂ ಬಂದ್ಬಿಟ್ಟು ಸ್ವಲ್ಪ ಎಲ್ರಿಗೂ ಬಲ್ಗೈ ದಪ್ಪ ಇದ್ರೆ ನನಗೆ ಸ್ವಲ್ಪ ಬಂದ್ಬಿಟ್ಟು ಎಡಗೈ ದಪ್ಪ, ಹಾಗಾಗಿ ಸ್ವಲ್ಪ ನೋಡ್ಬಿಟ್ಟು ಹಾಕಿ ಅಂತ ಹೇಳಿ ಮುಂಚೆನೆ ಹೇಳ್ತೀನಿ ಸ್ನೇಹಿತರವರಿಗೆ. ಈ ರೀತಿಯಾಗಿತ್ತು. ಮತ್ತೆ ತಂಗಿ ಬಂದ್ಬಿಟ್ಟು ಇಲ್ಲಿ ಯಾವ ಕಲರ್ ಹಾಕಿಸ್ಕೊಳ್ಳಿ ಅಂತೇಳಿ ಅದು ಒಂದ್ ನೋಡ್ತಾ ಇದ್ರು ಅಂತಾನೆ ಹೇಳ್ಬೋದು. ತಂಗಿಗೆ ಇಲ್ಲಿರೋವರ್ಗುನು ಅಷ್ಟೇನೆ ಸ್ನೇಹಿತರೆ. ಮತ್ತೆ ಅಲ್ಲಿಗೆ ಹೋದ್ಮೇಲೆ ಡ್ಯೂಟಿಗೆ ಹೋಗುವಾಗ ಬಳೆ ಎಲ್ಲ ತೆಗ್ದಿಟ್ಟೆ ಹೋಗ್ಬೇಕಲ್ವಾ, ಹಾಗಾಗಿ ಮತ್ತೆ ಇಲ್ಲಿ ಸೊಸೆ ಬಂದ್ಬಿಟ್ಟು ಐಸ್ ಕ್ರೀಮ್ ತಿಂತಾ ಇದ್ದಾಳೆ ನೋಡಿ. ಅವ್ರ ಅಮ್ಮನ್ಗೂ ಕೇಳ್ತಾ ಇದಾರೆ ಬೇಡ ಅಂತ ಹೇಳಿ. ನಮ್ಮ ಯಜಮಾನ್ರು ಕುತ್ಕೊಂಡಿದ್ದಾರೆ, ಮಗ ನಿಂತಿದ್ದಾನೆ ಇಲ್ಲಿ. ಎಲ್ರು ಹೀಗೆ ಇರುತ್ತೆ ಸ್ನೇಹಿತರೆ. ಒಂದ್ ಅದಕ್ಕೇನೆ ಹೇಳುವಂಥದ್ದು ಹಳ್ಳಿಯ ಜೀವನ ಸಹಬಾಳ್ವೆಯ ಜೀವನ ಅಂತ ಹೇಳ್ತೀವಲ್ವಾ, ಹಾಗೆ ತುಂಬಾನೇ ಖುಷಿ ನಮಗೆ ಇಲ್ಲಿದ್ದಷ್ಟು ದಿನಗಳ ಕಾಲ ಸ್ನೇಹಿತರೆ. ಯಾವ ಒಂದಿದನು ಇದನ್ ಮಾಡಲ್ಲ ಅಂತಾನೆ ಹೇಳ್ಬೋದು. ಹಾಗೇನೆ ಬಳೆ ಇಟ್ಕೊಂಡಾಗಿದ್ಮೇಲೆ ನಮಸ್ಕಾರ ಮಾಡ್ಕೊಂಡು ಎದ್ದಿಗೆ ತಂಗಿ ಕುತ್ಕೊಂಡಿದ್ದಾರೆ. ಅಲ್ಲಿದ್ದಾಗ ಸಿಟಿಯಲ್ಲಿದ್ದಾಗ ಸ್ನೇಹಿತರೆ ನಮಗೆ ನಾಲ್ಕು ಗೋಡೆ ಮಧ್ಯೆನೇ ಇರ್ಬೇಕು, ಯಾವ್ದು ಒಂದು ಅಕ್ಕ ಪಕ್ಕದವ್ರನ್ನ ಮಾತಾಡಿಸ್ತೀವಿ, ಇದು ಮಾಡ್ತೀವಿ, ಅದೇನು ಇರಲ್ಲ ಸ್ನೇಹಿತರೆ. ಹಳ್ಳಿಯಲ್ಲಾಗಲ್ಲ, ಎಲ್ರ ಜೊತೆ ಸೇರ್ಕೊಂತೀವಿ, ಎಲ್ರು ಒಟ್ಟಾಗಿ ಕುತ್ಕೊಂಡು ಊಟ ಮಾಡ್ತೀವಿ, ಎಲ್ಲ ಒಂಥರ ಚಂದ ಇರುತ್ತೆ. ಅದು ಅನುಭವಿಸ್ಬೇಕಷ್ಟೇನೆ ಸ್ನೇಹಿತರೆ, ಹೇಳೋದಕ್ಕೆ ಇದಿಲ್ಲ ಅಷ್ಟೇನೆ. ಅನುಭವಿಸಿದ್ರೆ ಮಾತ್ರ ಅದ್ರದ್ದು ಅನುಭವ ಬಂದಾಗ ಗೊತ್ತಾಗುತ್ತೆ. ಕೆಲವೊಬ್ರಿಗೆ ಸಿಟಿ ಜೀವನ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಹಳ್ಳಿ ಜೀವನ ಇಷ್ಟ ಆಗುತ್ತೆ. ಪರವಾಗಿಲ್ಲ, ಅವ್ರವ್ರ ಇಷ್ಟ, ನಮ್ಮ ಇಷ್ಟ. ಇದನ್ನ ನನ್ಗೆ ಏನ್ ಇಷ್ಟನೋ ಅದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಷ್ಟೇನೆ. ನಂತರದಲ್ಲಿ ಇಲ್ಲೆಲ್ರು ಕುತ್ಕೊಂಡ್ ಮಾತಾಡ್ತಾ ಇದಾರೆ ನೋಡಿ ಸ್ನೇಹಿತರೆ. ಹಾಗೇನೆ ವಿಡಿಯೋ ಮಾಡ್ಕೊಳ್ತಿದ್ನ, ನಮ್ಮ ಮಾಮ ರೇಗಿಸ್ತಾ ಇದ್ರು, ಅಂದ್ರೆ ಎಲ್ಲ ವಿಡಿಯೋ ಮಾಡ್ಕೊಳ್ತೀಯಾ ತೋರಿಸ್ತೀಯಾ ಅಂತ ಹೇಳಿ. ಹೌದು ನಮ್ಮೂರಲ್ಲಿ ಹೀಗಿದೆ ಅಂತ ನಾನು ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳಿ ಹೇಳ್ತಾ ಇದ್ದೆ. ಹಾಗೇನೆ ಇದು ಮಾಡ್ತಾ ತಮಾಷೆ ಮಾಡ್ತಾ ಇದ್ರು. ಹೀಗೆ ಇರುತ್ತೆ ಸ್ನೇಹಿತರೆ. ಒಂದು ಎಲ್ರ ಜೊತೆ ಇದ್ದಾಗ ಹಾಗೆ ಎಷ್ಟು ಖುಷಿ ಕೊಡುತ್ತೆ ಅಂದ್ರೆ ತುಂಬಾ ಖುಷಿ ಇರುತ್ತೆ ಸ್ನೇಹಿತರೆ. ಸಿಟಿಯಲ್ಲಿ ಈಗ ನಮ್ಮ ನೆಕ್ಸ್ಟ್ ಅಂತಂದಾಗ ಊರಿಗೆ ಹೋದಾಗ ಬೆಳಿಗ್ಗೆ ಏಳು ಮಾಡ್ಕೊಂತ ಇನ್ನು ಡ್ಯೂಟಿಗೆ ಹೋಗೋರ್ಗೆ ಅವ್ರಿಗೆ ರೆಡಿ ಮಾಡು, ಮಕ್ಳಿಗೆ ರೆಡಿ ಮಾಡು, ಕಳಿಸು, ಮತ್ತೆ ಬಾ, ಮತ್ತೆ ಸಂಜೆಗೆ ಅಡಿಗೆ ಮಾಡಿ, ಇದೇ ರೀತಿಯಾಗಿ. ಆದ್ರೆ ಇಲ್ಲಿ ಬಂದ್ಬಿಟ್ಟು ಎಲ್ರ ಜೊತೆ ಮಾತಾಡ್ಕೊಂಡು ಎಲ್ಲ ಇರ್ತೀವಿ. ನಮಗೆ ಟಿವಿ ನೋಡ್ಬೇಕು ಅನ್ನೋದಿರಲ್ಲ, ಮೊಬೈಲ್ ಹಿಡಿಬೇಕು ಅನ್ನೋದಿರಲ್ಲ, ಏನಿಲ್ಲ ಸ್ನೇಹಿತರೆ, ಒಂಥರ ಫ್ರೀ ಮೈಂಡ್ ಅಂತಾನೆ ಹೇಳ್ಬೋದು. ಹಾಗೇನೆ ಬಳ್ಳೆ ಮಲ್ಲಾರ ನೋಡಿ ಎಷ್ಟು ಚಂದ ಕಾಣಿಸ್ತಾ ಇದೆ. ಹಾಗೆ ಒಂದ್ ಕ್ಲಿಪ್ಪಿಂಗ್ಸ್ ತಕೊಂಡೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಸ್ನೇಹಿತರೆ, ಮಾರ್ನಿಂಗ್ ಅಂದ್ರೆ ಮಧ್ಯಾಹ್ನ ಟೈಮ್ ಆಯ್ತು. ರಿಸಲ್ಟ್ ಬರೋ ಅಷ್ಟೊತ್ತಿಗೆ ಗೊತ್ತೇ ಅಲ್ಲ ಸ್ನೇಹಿತರೆ. ಹಾಗಾಗಿ ಮೊದ್ಲಿಗೆ ಅವ್ರ ಚಿಕ್ಕಪ್ಪನಿಗೆ ಸಿಹಿ ತಿನ್ಸಿ ಒಂದ್ ಹಗ್ ಮಾಡ್ಕೊಳ್ತಾ ಇದ್ದ. ಹಾಗೇನೆ ನಾನು ಒಂದ್ ಕ್ಲಿಪ್ಪಿಂಗ್ಸ್ ತಕೊಂಡು ಫೋಟೋ ತೆಕ್ಕೊಂಡೆ ಸ್ನೇಹಿತರೆ. ಎಲ್ರಿಗೂ ಸಿಹಿ ಕೊಟ್ಬಾ ಅಂತ ಹೇಳಿ ಹೇಳ್ತಾ ಇದ್ರು. ಹಾಗೇನೆ ಎಲ್ರಿಗೂ ಸಿಹಿ ಕೊಟ್ಟು ಬಂದಿದ್ದಾಯ್ತು ಸ್ನೇಹಿತರೆ. ನಂತರ ಸಂಜೆ ಟೈಮಲ್ಲಿ ಇಲ್ಲಿ ಕೇಕ್ ಕಟ್ ಮಾಡುವಂತ ಸಮಯ ಅಂತಾನೆ ಹೇಳ್ಬೋದು. ಚಿಕ್ಕಪ್ಪ ಹೋಗ್ಬಿಟ್ಟು ಕೇಕ್ ಎಲ್ಲ ತಗೊಂಡ್ ಬಂದ್ರು. ಹಾಗಾಗಿ ಕೇಕ್ ಎಲ್ಲ ಅಂದ್ರೆ ಕೇಕ್ ತಗೊಂಡ್ ಬಂದ್ರು ಅಂತ ಅರ್ಥ. ನಾನ್ ಮಾತಾಡೋ ಟೈಮಿಗೆ ಕೆಲವೊಬ್ರು ಇದನ್ ಮಾಡ್ತಾ ಇರ್ತಾರೆ, ಹಾಗೆ ಹೇಳ್ತೀಯ ಹೀಗೆ ಹೇಳ್ತೀಯ ಅಂತ ಹೇಳಿ. ನಾನ್ ಮಾತಾಡೋದೇ ಹಾಗೆ ಎಲ್ಲ ಹಾಗೆ ಬಂದ್ಬಿಡುತ್ತೆ. ಹಾಗಾಗಿ ನಂತರ ಇಲ್ಲಿ ಕೇಕ್ ಕಟ್ ಮಾಡುವ ಸಮಯ ಸ್ನೇಹಿತರೆ. ಅವ್ರ ಅತ್ತೆ ಹಾಗೇನೆ ಮಾಮ ಕರ್ಕೊಂಡು ಕೇಕ್ ಕಟ್ ಮಾಡಪ್ಪ ಅಂದೆ. ಹಾಗಾಗಿ ಕೇಕ್ ಕಟ್ ಮಾಡಿದ್ದು ಆಯ್ತು, ಸಿಹಿ ತಿನ್ಸಿದ್ದು ಆಯ್ತು ಸ್ನೇಹಿತರೆ, ಎಲ್ಲರೂ ಸಂಭ್ರಮಿಸಿದ್ದು ಆಯ್ತು. ಮಕ್ಳುಗಳು ನೋಡಿ ಹೇಗೆಲ್ಲ ಇದನ್ ಮಾಡ್ತಾ ಇದಾರೆ ಅಂತೇಳಿ ತುಂಬಾ ಖುಷಿಯ ಕ್ಷಣ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನನ್ನ ಮಗ ಹುಟ್ಟಿದ ದಿನ ಸ್ನೇಹಿತರೆ, ನನ್ನ ಜೊತೆಯಲ್ಲಿ ಇದ್ದವರು. ಹಾಗಾಗಿ ಅವರ ಆಶೀರ್ವಾದ ಖಂಡಿತವಾಗ್ಲೂ ಅವತ್ತೂ ಇತ್ತು, ಇವತ್ತೂ ಇದೆ, ಇನ್ ಮುಂದಕ್ಕೂ ಯಾವಾಗ್ಲೂ ಇರುತ್ತೆ ಅಂತ ಹೇಳಿ ನನಗೆ ಖಂಡಿತವಾಗ್ಲೂ ಆ ಒಂದು ನಂಬಿಕೆ ಇದೆ ಸ್ನೇಹಿತರೆ, ಭರವಸೆ ನಂಬಿಕೆ ಖಂಡಿತವಾಗ್ಲೂ. ಮೊದ್ಲಿಗೆ ಅವ್ರನ್ನೇ ಕರ್ಕೊಂಡು ಕೇಕ್ ಕಟ್ ಮಾಡ್ಸ ಅವರಿಗೆ ತಿನ್ಸ್ ಅಂತ ಹೇಳಿದಕ್ಕೆ ಅವ್ರ ಮಾಮಂಗೆ ಕೇಕ್ ತಿನ್ನಿಸ್ತಾ ಇದ್ದೇನೆ. ನಂತರ ಅವ್ರ ಅತ್ತಿಗೆ ಸ್ನೇಹಿತರೆ, ಅವರಿಗಂತೂ ಖಂಡಿತವಾಗ್ಲೂ ಖುಷಿ ಅಂತಾನೆ ಹೇಳ್ಬೋದು. ನಾವು ಎಲ್ಲೇ ದೂರದಲ್ಲಿದ್ರು ಎಲ್ರು ಚೆನ್ನಾಗಿರ್ಬೇಕಂತ ಬಯಸೋ ಜೀವಗಳು. ನಂತರ ಅವ್ರ ಚಿಕ್ಕಪ್ಪ ಸ್ನೇಹಿತರೆ, ಅವರಿಗೂ ಅಷ್ಟೇ ತುಂಬಾನೇ ಖುಷಿ ಅಂತಾನೆ ಹೇಳ್ಬೋದು. ಈ ಒಂದು ಖುಷಿಗೆ ಸ್ನೇಹಿತರೆ ನಾನು ಹೇಳೋದು ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಗೊತ್ತಾ, ಇವ್ರೆಲ್ರಿಗೂ ಈಗ ಇನ್ನೊಬ್ಬ ಚಿಕ್ಕಪ್ಪ ಎಲ್ರು ನೋಡಿ, ಇವ್ರು ಮೂರ್ ಜನ ಇದ್ರಲ್ವಾ, ಇವ್ರು ಮೂರ್ ಜನ ಜೊತೆಗೆ ಇನ್ನಿಬ್ರು ಇದ್ಬಿಟ್ಟಿದ್ರೆ ತುಂಬಾನೇ ಖುಷಿ ಆಗ್ತಿತ್ತು, ಇನ್ನ ಖುಷಿ ಹೆಚ್ಚಿಗೆ ಆಗ್ತಿತ್ತು ಅಂತಾನೆ ಹೇಳ್ಬೋದು. ಹಾಗೇನೆ ತಮ್ಮನ್ಗೆ ಸ್ವೀಟ್ ತಿನ್ನಿಸ್ತಾ ಇದ್ದಾನೆ. ಎಷ್ಟು thanks ಎಲ್ಲ ಹೇಳೋದು ಕಡಿಮೆ ಅನ್ಸುತ್ತೆ ಸ್ನೇಹಿತರೆ. ಹಾಗಾಗಿ ಅದೆಲ್ಲ ಹೇಳಿದ್ರು ನಿಜವಾಗ್ಲೂ ಸಾಲದು. ಹಾಗಾಗಿ ನಾವು ಎಲ್ರು ನಮ್ಮನ್ನ ಪ್ರೀತಿ ಮಾಡ್ತಾರಲ್ವಾ, ಅವ್ರೆಲ್ರಿಗೂ ಪ್ರೀತಿಯಿಂದನೇ ಇದು ಮಾಡ್ಬೇಕು, ಪ್ರೀತಿ ಕೊಡ್ಬೇಕು ಅಷ್ಟೇನೆ ಸ್ನೇಹಿತರೆ. ನಮ್ಮಲ್ಲಿ ಎಷ್ಟೇ ಹಣ, ಆಸ್ತಿ, ಅಂತಸ್ತು ಏನೇ ಇರಲಿ, ಆದ್ರೆ ಎಲ್ರು ಸೇರ್ಕೊಂಡಾಗ ಒಂದು ಪ್ರೀತಿ, ಸಂಭ್ರಮ, ಈ ಕ್ಷಣಗಳಿಗೆ ಇದೆಲ್ಲ ಇರುತ್ತಲ್ಲ, ಸುಂದರವಾದ ಕ್ಷಣ ಖಂಡಿತವಾಗ್ಲೂ ಇದ್ರ ಮುಂದೆ ಏನಲ್ಲ ಅನ್ನಿಸ್ಬಿಡುತ್ತೆ ಸ್ನೇಹಿತರೆ. ಅದೆಲ್ಲ ನೋಡಿ ಇಲ್ಲಿ ಎಲ್ರು ಒಂದು ಫ್ಯಾಮಿಲಿ ಫೋಟೋ ತಕೊಳ್ತಾ ಇದ್ದಾರೆ. ಹಾಗೇನೆ ಕೇಕ್ ಎಲ್ರು ಊಟದ ಸಮಯ ಬೇರೆ ಆಗ್ಬಿಟ್ಟಿತ್ತಲ್ಲ, ಹಾಗಾಗಿ ಕೊಟ್ಬಿಟ್ ಬೇಗ ಕೊಡ್ಬೇಕು ಅನ್ನುವಂಥದ್ದು. ಹಾಗೇನೆ ಅವ್ರ ಚಿಕ್ಕಪ್ಪ ಕೇಕ್ ತಗೊಂಡ್ ಬರೋದು, ಆ ಕಡೆ ತಗೊಂಡ್ ಹೋಗೋದು, ಈ ಕಡೆ ತಗೊಂಡ್ ಬರೋದು, ಎಲ್ರಿಗೂ ಕೊಟ್ರಾ ಅಂತ ಹೇಳಿ ನೋಡುವಂಥದ್ದು ಸ್ನೇಹಿತರೆ. ನಿಜವಾಗ್ಲೂ ಈ ಒಂದ್ ಇದಕ್ಕೆ ಖಂಡಿತವಾಗ್ಲೂ ಎಷ್ಟು ಇದನ್ನ ಹೇಳಿದ್ರು ಕಡಿಮೆ ಅಂತ ಹೇಳ್ತೀನಲ್ವಾ ಸ್ನೇಹಿತರೆ. ಯಾಕಂದ್ರೆ ನೋಡಿ ಇಲ್ಲಿ ಅಣ್ಣ ಹಾಗೇನೆ ತಂಗಿ ಅವರನ್ನು ಸಿಹಿ ತಿನ್ನಿಸ್ತಾ ಇದ್ದಾರೆ.
ನನ್ನ ಮಗಳದು, ಇಬ್ರು ಮಕ್ಳದು, ಅವ್ರ ಮಕ್ಳದು ಅಷ್ಟೇನೆ. ಏನೇ ಒಂದು ಇದು ಬರ್ತಡೇಗೆ ಮಾತ್ರ ಒಂದೊಂದ್ಸಲ ನಾವು ಇರ್ತೀವಿ ಸ್ನೇಹಿತರೆ, ಒಂದೊಂದ್ಸಲ ಊರಿಗೆ ಹೋಗ್ಬಿಟ್ಟಿರ್ತೀವಿ. ಮಗಳದು ಬಂದ್ಬಿಟ್ಟು ಶ್ರೀರಾಮನವಮಿ ಹಬ್ಬದಲ್ಲೇ ಹುಟ್ಟಿರೋದ್ರಿಂದ, ಅಂದ್ರೆ ಶ್ರೀರಾಮನವಮಿ ಅಂದ್ರೆ ನಮ್ಮೂರು ಆಂಜನೇಯ ಸ್ವಾಮಿ ತೇರಿನ ದಿನ ಸ್ನೇಹಿತರೆ. ಹಾಗಾಗಿ ಒಂದೊಂದ್ಸಲ ಏನಾಗುತ್ತೆ, ಹಿಂದೆ ಮುಂದೆ ಬಂದ್ಬಿಡುತ್ತೆ ಸ್ನೇಹಿತರೆ. ಒಂದೊಂದ್ಸಲ ಎಲ್ರು ರಜೆಗೆ ಬಂದಿರ್ತೀವಲ್ವಾ, ಇರ್ತೀವಿ. ಒಂದೊಂದ್ಸಲ ಅವರಿಗೂ ರಜಾ ಸಿಕ್ಕಿರಲ್ಲ, ಅಂದ್ರೆ ಹಬ್ಬ ಮುಗಿಸ್ಕೊಂಡು ವಾಪಸ್ ಹೋಗ್ಬಿಟ್ಟಿರ್ತಾರೆ. ಇದ್ದಾಗ ಖಂಡಿತವಾಗ್ಲೂ ಎಲ್ರನ್ನೂ ಇದೇ ರೀತಿಯಾಗಿ ಸೇರ್ತೀವಿ. ಈ ವರ್ಷನೂ ಮತ್ತೆ ಕಾಲೇಜ್ ಇದೆ ಅಂತ ಹೇಳಿ ಮತ್ತೆ ಹೋಗಿ ಮತ್ತೆ ಬಂದು ಎಲ್ರನ್ನೂ ಮಾಡೋದು ಸ್ನೇಹಿತರೆ. ನಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಖಂಡಿತವಾಗ್ಲೂ ಮಾಡಿದ್ವಿ ಅಂತಾನೆ ಹೇಳ್ಬೋದು. ನಂತರ ಇಲ್ಲಿ ಎಲ್ರು ಒಂದು ಫೋಟೋ ತೆಕ್ಕೊಳ್ತಾ ಇದ್ರೆ, ನಾನು ಫೋಟೋ ತಕ್ಕೊಳ್ಳೋಣ, ವಿಡಿಯೋ ಇದು ಮಾಡ್ಕೊಳ್ಳೋಣ ಅಂದ್ರೆ ಊಟಕ್ಕೆ ಟೈಮ್ ಆಗ್ತಾ ಇತ್ತಲ್ಲ, ಹಾಗಾಗಿ ಈಗೇನೆ ಬಾಯಿಲಿ ಇದ್ರಲ್ಲೇ ಒಂದು ಫೋಟೋ ತೆಕ್ಕೊಳ್ಳೋಣ ಅಂತ ಹೇಳಿ ಎಲ್ರು ನಿಂತ್ಕೊಂಡು ಒಂದು ಫೋಟೋ ವಿಡಿಯೋ ಮಾಡ್ಕೊಂಡ್ವಿ ಸ್ನೇಹಿತರೆ. ಖಂಡಿತವಾಗ್ಲೂ ಈ ಒಂದು ಸಂಭ್ರಮ ಖುಷಿಯಲ್ಲಿ ನಮ್ಮ ಅತ್ತೆನೂ ಇದ್ದಿದ್ರೆ ಇನ್ನ ಖುಷಿ ಪಡ್ತಾ ಇದ್ರಲ್ವಾ ಅನ್ನುವಂಥದ್ದು ಖಂಡಿತವಾಗ್ಲೂ ಇದೆ ಸ್ನೇಹಿತರೆ. ಇರ್ಲಿ, ಅವ್ರೆಲ್ಲೇ ಇದ್ರು ಒಂದು ಆಶೀರ್ವಾದ ಇದ್ದೇ ಇರುತ್ತೆ ಅನ್ನುವಂಥದ್ದು. ಹಾಗೇನೆ ಅಣ್ಣ, ನಮ್ಮ ಅತ್ತೆಯ ತಮ್ಮ, ಎರಡನೇ ತಮ್ಮ, ಇವರಂತೂ ನನ್ನ ಮಗನ ಎಷ್ಟು ಎತ್ತಾಡ್ಸಿದಾರೆ, ಎಷ್ಟು ಲಾಲಿ ಆಡಿ ಆಡಿ ಹೇಳಿ ಮಲಗಿಸಿದಾರೆ, ನಿಜವಾಗ್ಲೂ ಅದೆಲ್ಲ ಮರೆಯೋದಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಹಾಗಾಗಿ ಅವರಿಗೂ ಖುಷಿ ಅಂತಾನೆ ಹೇಳ್ಬೋದು ಎಲ್ರಿಗೂ. ನಂತರ ನೋಡಿ, ಈ ವರ್ಷದ ಮೊದಲನೇ ಹಲಸಿನ ಹಣ್ಣು ಇಲ್ಲಿ ವಿಡಿಯೋ ಬಂದ್ಬಿಟ್ಟು ಹಿಂದೆ ಮುಂದೆ ಆಗಿದೆ ಸ್ನೇಹಿತರೆ. ನಂತರ ಇವರು ಅಕ್ಕ ಅವತ್ತು ಜೊತೆಯಲ್ಲಿ ತಕ್ಕೊಳ್ಳೋದಿಕ್ಕೆ, ಅಂದ್ರೆ ನಾನು ಲಾಸ್ಟಲ್ಲಿ ಊಟ ಎಲ್ಲ ಆಗಿದ ನಂತರದಲ್ಲಿ ಹಾಗೇನೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸ್ ಫೋಟೋ ತೆಕ್ಕೊಂಡಿದ್ದಂಥದ್ದು. ನೆಕ್ಸ್ಟ್ ಡೇ ಮಾರ್ನಿಂಗ್ ಅವರೆಲ್ಲರೂ ಹೊರಟು ಬಿಟ್ರು. ಅವರು ಡ್ಯೂಟಿಗೆ ಹೋಗ್ಬೇಕು ಕೋಲಾರದಲ್ಲಿರೋದ್ರಿಂದ, ಅಕ್ಕನು ಡ್ಯೂಟಿಗೆ ರಜಾ ಹಾಕಿ ಬಂದಿದ್ರು, ಹೋಗ್ಲೇಬೇಕಾಗಿತ್ತು. ಹಾಗಾಗಿ ಹೇಳೋದಿಕ್ ಬಂದ್ರಲ್ವಾ, ಹಾಗೇನೆ ಒಂದು ಫೋಟೋ ತಕೊಂಡೆ. ಅವರಿಗೂ ವಿಡಿಯೋ ಎಲ್ಲ ನೋಡ್ತಾರಲ್ವಾ, ಹಾಗಾಗಿ ಖುಷಿ. ಬಾರೆ ಸೋಯ್ತಾಲಿ ನೀನು ತೆಕ್ಕು ನಿಂತ್ಕೊ ಬಾ ಇಲ್ಲಿ ಅಂತೇಳಿ ಲಾಸ್ಟಿಗೆ ನಾನು ಹೋಗಿ ನಿಂತ್ಕೊಂಡು ಒಂದ್ ಸ್ವಲ್ಪ ಫೋಟೋ ವಿಡಿಯೋ ಮಾಡ್ಕೊಂಡೆ. ನಂತರ ಇಲ್ಲಿ ನಮ್ಮ ಮನೆಯ ಮಕ್ಳುಗಳು ನೋಡಿ ಯಾವ ರೀತಿಯಾಗಿ ಇದು ಮಾಡ್ತಾ ಇದ್ರೆ ಅಂತ. ಇದು ಬಂದ್ಬಿಟ್ಟು ಪುಟ್ಟ ಮಗನ ತುಂಟ ಆಟ ನೋಡಿ. ಅವನು ಒಂದ್ ತುತ್ತು ಬಾಯಲ್ಲಿ ಇಟ್ಕೊಳ್ಳುವಂಥದ್ದು, ಓಡೋಗೋದು, ಮತ್ತೆ ಈಗ ಆಟ ಆಡೋದು, ಹಾಗ್ ಮಾಡೋದು ನೋಡಿ. ಇಲ್ಲಿ ವಾಟರ್ ಬಾಟಲ್ can ಮೇಲೆಲ್ಲ ಕುತ್ಕೊಂಡು ಯಾವ ರೀತಿ ಮಾಡ್ತಾನೆ. ಬೀಳ್ತೀಯಾ ಅಂದ್ರೂ ಕೇಳಂಗಿಲ್ಲ ಸ್ನೇಹಿತರೆ. ಮತ್ತೆ ಅದ್ರ ಮೇಲೆ ಹೋಗೋದು, ಕುತ್ಕೊಳ್ಳೋದು, ಈ ರೀತಿಯಾಗಿ ಮಾಡ್ತಾನೆ. ಮತ್ತೆ ಅವ್ರ ಅಣ್ಣನ ಕಡೆಗೆ ಬರೋದು, ಅಣ್ಣ ಊಟ ಮಾಡಿಸು ಅನ್ನುವಂಥದ್ದು. ಆ ಪುಟ್ಟ ಮಕ್ಳಿದ್ರೆ ಹಾಗೇನೆ ಸ್ನೇಹಿತರೆ, ಮನೆಯಲ್ಲಿ ಎಷ್ಟು ಅವ್ರವ್ರ ತರಲೆ ಮಾತುಗಳು, ತುಂಟಾಟ, ಅದನ್ನೆಲ್ಲ ನೋಡೋದೇ ಚಂದ. ಇನ್ನ ಮುಂದಿನ ವರ್ಷಕ್ಕೆ ಇನ್ನ ಒಬ್ಬ ಮಗ ಜಾಯಿನ್ ಆಗ್ತಾನಂತಾನೆ ಹೇಳ್ಬೋದು. ಈಗ ನಮ್ಮ ಮನೆಗೆ ಹೊಸ ಅತಿಥಿ ಇನ್ನೊಬ್ರು ಬಂದಿದ್ರೆ, ಪುಟ್ಟ ಬಂಗಾರಿ ಮುದ್ದು ನೋಡಿ ಇಲ್ಲಿ ಯಾವ ರೀತಿ ಆಟ ಆಡ್ತಾರೆ ನೋಡಿ. ಬಿಚ್ಚಿ ಕೊಡೋದು, ಅವ್ರ ಅಣ್ಣನ ಜೊತೆ ಆಟ ಆಡೋದು. ಹೆಚ್ಚಿಗೆ ಬಂದ್ಬಿಟ್ಟು ಚಿಕ್ಕವ್ರ ಜೊತೆ ಜಾಸ್ತಿ ಇದು ಮಿಂಗಲ್ ಆಗ್ತಾನೆ ಇವ್ನ್ ದೊಡ್ಡವ್ರ ಇವನ್ ಜೊತೆಗಿಂತ. ಆದ್ರೂ ಈ ವರ್ಷ ಬಂದ್ಬಿಟ್ಟು ಈಗ ಅಲ್ಲೇ ಆಲ್ರೆಡಿ ಇವನ್ ಜೊತೆಗೂ ಚೆನ್ನಾಗಿ ಇದು ಮಾಡ್ತಾನೆ. ಹಾಗೇನೆ ಸ್ವಲ್ಪ ಜ್ಯೂಸ್ ಕುಡಿಯೋದು. ಮತ್ತೆ ನೋಡಿ ನನಗೆ ಅಣ್ಣ ಇಷ್ಟೇ ಸ್ವಲ್ಪ ತಿನ್ನಿಸ್ಬೇಡ ನೀನು, ಹೆಚ್ಚಿಗೆ ತಿನ್ಸು ಅಂತೇಳಿ ಇದನ್ ಮಾಡ್ತಾ ಇದ್ದ. ಹಾಗೇನೆ ಊಟ ಮಾಡ್ತಾ ಇದ್ರು. ನಾನಿಲ್ಲಿ ನೋಡಿ ಫೋಟೋ ವಿಡಿಯೋ ಮಾಡ್ಕೊಳ್ತಿದ್ನಲ್ಲ, ಹಾಗೇನೆ ಇದು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅಲ್ಲಿ ನೋಡಿ ನೋಡು ಅಂತ ಹೇಳ್ತಾ ಇದ್ದಾನೆ ಮಗ ಬಂದ್ಬಿಟ್ಟು. ಹೀಗೆ ಅವ್ರಿಗೆ ನೋಡಿದಾಗ ಮುಂದೊಂದಿನ ನಾವು ಚಿಕ್ಕವರಿದ್ದಾಗ ಹೀಗಿದ್ವಲ್ಲ ಅಂತ ಅನ್ನಿಸ್ಬೇಕು ಸ್ನೇಹಿತರೆ. ಹಾಗಾಗಿ ಖುಷಿ ಖಂಡಿತವಾಗ್ಲೂ ಇದೆ. ನಂತರ ಹೀಗೆ ಎಲ್ಲ ಇದನ್ನ ಮಾಡ್ಕೊಂಡು ನಮ್ಮ ಒಂದು ಏನಂದ್ರೆ ಹಬ್ಬದ ಒಂದು ದಿನಚರಿಗಳು ಈ ರೀತಿಯಾಗಿ ನಡೀತಾ ಇತ್ತು ಸ್ನೇಹಿತರೆ. ತಂಗಿ ಅಲ್ಲೇ ಊರಲ್ಲಿ ಇದ್ದಿದ್ರಿಂದ ತಮ್ಮ ಹೋಗ್ಬಿಟ್ಟು ಕರ್ಕೊಂಡ್ ಬಂದಿದ್ದ ಮಗುನ, ಹಬ್ಬ ಇತ್ತಲ್ಲ ಹಾಗಾಗಿ ನೋಡಿ ಯಾವ ರೀತಿಯಾಗಿ ಇದನ್ನ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಇಲ್ಲಿ ನಮ್ಮ ದಿನಚರಿ ಹೇಗ್ ಹೋಗ್ತಾ ಇದೆ ಅಂತೇಳಿ ನೋಡಿ.
ಚೌಕ.
ಇಲ್ಲಿ ಬಂದು ಸ್ವಲ್ಪ ಎಲ್ಲ ಕೆಲ್ಸ ಆಗಿದ್ಮೇಲೆ ನಾವೆಲ್ಲರೂ ಕುತ್ಕೊಂತೀವಿ ಸ್ನೇಹಿತರೆ.
ಹಾ, ನಾಲ್ಕು ಚೌಕ ಮೂರ್ ಇಡು.
ಎಲ್ರು ಕುತ್ಕೊಂಡು ಚೌಕ ಬರಾಡೋದು.
ನಾಲ್ಕು ಚೌಕ ಇಡಿ.
ಇಲ್ಲಿ ಬಂದ್ಬಿಟ್ಟು ಅವ್ರ ಚಿಕ್ಕಪ್ಪ ಬಂದ್ಬಿಟ್ಟು ನಾವ್ ಮೂರ್ ಜನ ಒಂದು, ಅವ್ರ ಮೂರ್ ಜನ ಒಂದು, ಏನ್ ಸೋಲಿಸ್ಬೇಕು ನಮ್ಮನ್ನ ಹೆಣ್ಮಕ್ಳನ್ನ ಅಂತ ಹೇಳಿ ಅವರು ನಾ ಜಿದ್ದಿಗ್ ಬಿದ್ದಾಗ ನಿಮ್ಮನ್ನೇ ಸೋಲಿಸ್ಬೇಕು ಅನ್ನೋ ನಮಗೆ ಆಟ.
ಹಾ, ಅದೇಂಗ್ ನಾಲ್ಕು ಚೌಕ ಬರುತ್ತೆ? ಹಾ, ಒಂದ್ ಚೌಕ, ಎರಡ್ ಚೌಕ, ಮೂರ್ ಚೌಕ ಮಾತ್ರ ಬರುತ್ತೆ. ನಾಲ್ಕು ಚೌಕ ಇಲ್ಲಿ ಬರುತ್ತೆ.
ಹಾಗಾಗಿ ಲಾಸ್ಟಿಗೆ ನಾವೇ ಗೆದ್ವಿ, ಅವರೇ ಸೋತ್ರು ಸ್ನೇಹಿತರೆ.
ಹಾ, ಇನ್ನೊಂದ್ ಚೌಕ.
ನೋಡಿ ಸ್ನೇಹಿತರೆ ನಮ್ಮ ಮಾತುಕತೆ ಹೇಗಿರುತ್ತೆ ಅನ್ನುವಂಥದ್ದನ್ನ.
ಹಾ, ಚೌಕ ಇಡ್ಲೇಬೇಕು ಪಾಪ.
ಇದೊಂದು ಚೌಕ ಹಿಂಗ್ ಬಿಡಕ್ಕ.
ನೀನ್ ಎಲ್ಲಿ ಹೆಂಗ್ ಮಾಡಿದ್ರು ಇಡ್ಲೇಬೇಕು.
3
ಅಷ್ಟೇ ಇಡ್ತಲ್ಲ, ಮೂರ್ ಇಟ್ಟೆ ಇಲ್ಲಿ ಮೂರ್ ಚೌಕ ಇಟ್ಟು ಪಪ್ಪಾಯ.
2
ಮೂರ್ ಹಾಕೊಳ್ಳ ಅಕ್ಷತ. 1 2 ಮೂರ್ ಬಿದ್ದಿದ್ರೆ ನಾನೇ ಕಡ್ದು ಬಿಡ್ತಿದ್ದೆ.
6.
ಆರು ಆರು
ಆಂಟಿ ಹೆಚ್ಚಿಗೆ ಬೇಡ, 2 ಹಾಕು.
6 2 6 ಆಡು 2 6 4 ಹಾಕ್ಯ, 3 6 ಹಾಕಿ.
12.
ಹಾ, 2 6
3 ಫಸ್ಟ್ ಹೋಗಿ ಇಲ್ಲಿಂದಾನೆ ಒಳಗ್ ತಗೊಬಿಡೋಣ.
ಮೂರಕ್ಕೆ ಹೋಗ್ಲಿ. ಹಾ,
ಒಳಗ್ ಕಡ್ತ ಸಿಕ್ತಲ್ಲಪ್ಪ.
2 6 2 ಐತೆ. 4 2 6 4 1 6 2 6 4 2 ಐತೆ.
ಒಳಗ್ ಹೋಗಿ ಕಟ್ಟ ಕೊಡಲ್ಲ.
2 ಐತೆ 3 2 3 2 5
3 2 ಆಡ ಆಂಟಿ, ಹೆಚ್ಚಿಗೆ ಹಾಕಬೇಡ, ಒಂದೇ ಹಾಕ.
6 5 6 5 2 ಐತೆ.
ಹೆಚ್ಚಿಗೆ ಹಾಕಬಾರ್ದು.
2, 5,
ಕೊಡ್ತೀವಿ ನಾವು, ಕಾಯಿ ಕೊಡ್ದಂಗಿರಲ್ಲ.
5.